ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ನೂರ ಹದಿಮೂರನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ಕೂಡ ನನ್ಗೆ ಏನು ಅನಿಸುತ್ತೆ ಗೊತ್ತಾ? ರಜತ್ತು ಏನು ದೊಡ್ಡ ದಾದ ಅನ್ಕೊಂಡಿದಾರ, ಏನು ಆ ಒಂದೊಂದೊಂದು ನೋಡ್ಕೊಂತೀನಿ ಬಾ, ಏನು ಆ ಬಾಡಿ ಲ್ಯಾಂಗ್ವೇಜ್ ಏನು ಒಂದೊಂದೊಂದು ನೋಡ್ಕೊಳೋದು, ಏನಿದು ಇದು ಏನಿದು ಅಖಾಡನ? ಬಿಗ್ ಬಾಸ್ ಮನೆ ಅಖಾಡನ? ರೌಡಿಸಮ್ ಅಖಾಡನ? ಏನಿದು? ಬ ಒಂದೊಂದೊಂದು ನೋಡ್ಕೊಂತೀನಿ. ಆ ಬಾಡಿ ಲ್ಯಾಂಗ್ವೇಜ್ ಏನು, ಆ ವ್ಯಂಗ್ಯ ಮಾಡೋದೇನು? ರಜತ್ ಅವರೇ, ನಿಮ್ಮನ್ನ ನೀವು ಏನು ತಿಳ್ಕೊಂಡಿದ್ದೀರಾ? ಹಾಂ, ನೀನು ನಿಮ್ಮನ್ನ ನೀವೇನು ತಿಳ್ಕೊಂಡಿದ್ದೀರಾ? ನಾನು ಬಿಗ್ ಬಾಸ್ ಟೀಮಿಗೆ ಒಂದೇ ಕೇಳೋದು, ರಜತ್ ಮಾಡ್ತಿರುವುದು ನಿಮಗೆ ಸರಿ ಇದೆಯಾ ಅಂದರೆ ಈ ಥರ ಪುಡಿ ರೌಡಿ ಥರ ವರ್ತನೆ ಮಾಡೋರು ಬಿಗ್ ಬಾಸ್ ಮನೆಗೆ ಬೇಕು. ಧನ್ರಾಜ್ ಥರ ಆಯ್ತಾ ಆನೆಸ್ಟಾಗೆ ಗೇಮ್ ಆಡೋರು ಬಿಗ್ ಬಾಸ್ ಮನೆಗೆ ಬೇಡ. ಯಾಕೆಂದ್ರೆ ಧನ್ರಾಜ್ ಅವ್ರಿಗೆ ಈ ಥರ ಪುಡಿ ರೌಡಿ ಥರ ಬಾಡಿ ಲ್ಯಾಂಗ್ವೇಜ್ ಬರಲ್ವಲ್ಲ, ಧನ್ರಾಜ್ ಅವ್ರಿಗೆ ಈ ಥರ ಬರಲ್ವಲ್ಲ. ಅವ್ನು ಆನೆಸ್ಟಾಗಿ ಗೇಮ್ ಆಡ್ತಾರೆ ಧನ್ರಾಜ್ ಅವರು. ಆ ಥರ ಆನೆಸ್ಟಾಗಿ ಗೇಮ್ ಆಡೋದೆಲ್ಲ ಬೇಡವೇ ಬೇಡ. ಈ ಥರ ಪುಡಿ ರೌಡಿಗಳ ಥರ ಹಿಂಗೆ ಹಿಂಗೆ ಅನ್ನೋರು ಬೇಕು. ಬಾ ಒಂದೊಂದೊಂದು ನೋಡ್ಕೊಂತೀನಿ ಅಂತೀರಿ. ಹ್ಞೂ, ಏನು ನಿಮ್ಮನ್ನ ಏನು ನೀವೇನು ದೊಡ್ಡ ದಾದನ? ನಿನ್ನೆ ಸ್ನೇಹಿತರೆ, ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ದೀರೋ ಇಲ್ವೋ, ನಿನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವರು Bigg Boss host Bigg Boss ಹೋಸ್ಟಿಗೆ party ಮಾಡೋಣ ಬನ್ನಿ ಅಂತಾನೆ ರಜತ್ ಅವರು. ಸುದೀಪ್ ಸರ್, ನೀವು ಯಾರಾದ್ರೂ ಇದನ್ನ ಗಮನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸುದೀಪ್ ಸರ್ ಅವರು ಒಂದು ಬಿಗ್ ಬಾಸ್ ಹೋಸ್ಟು, ಹತ್ತು ಸೀಸನ್ಗಳಲ್ಲೂ ಕೂಡ ಯಾವುದೇ ಒಬ್ಬ ಸ್ಪರ್ಧಿ ಕೂಡ ಒಂದು ಹೋಸ್ಟ್ ಸುದೀಪ್ ಸರ್ ಅವ್ರ ಹತ್ರ ಇಷ್ಟು ಚ ಅಂದ್ರೆ ಒಂಥರ ಈ ಫ್ರೆಂಡ್ಲಿ ಆ ಥರ ಮಾತಾಡಿದ್ದನ್ನು ನಾನು ಯಾವತ್ತೂ ನೋಡಿಲ್ಲ. ಬಟ್ ಸುದೀಪ್ ಸರ್ ಅವರು ಅದನ್ನ ಕೇಳ್ಕೊಂಡು ಸುಮ್ಮನಿರ್ತಾರಲ್ಲ, ಈ ರಜತ್ ಅವರು ಓಪನ್ ಆಗಿ ಸರ್ ಪಾರ್ಟಿ ಮಾಡೋಣ ಬನ್ನಿ ಸರ್ ಅಂತಾನೆ, ಸರ್ ಸಿಗರೇಟ್ ಕೊಡ್ತೀರಾ ಸರ್ ಅಂತಾನೆ. ಏನಿದು ಇದು ಬಿಗ್ ಬಾಸ್ ಮನೆನಾ ಇಲ್ಲ ಪುಡಿ ರೌಡಿಗಳ ಅಡ್ಡನ ಇದು? ಒಟ್ಟಾರೆಯಾಗಿ ಸ್ನೇಹಿತರೆ, ಇಲ್ಲಿ ನನಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ ಈ ಪ್ರೋಮೋ ನೋಡಿದಾಗ, ಉಗ್ರಂ ಮಂಜು ಅವ್ರನ್ನ ರಜತ್ ಅವ್ರು ಏನ್ ತಿಳ್ಕೊಂಡಿದ್ದಾರೆ? ಉಗ್ರಂ ಮಂಜು ಆಯ್ತಾ, ಆ ಬರೀ ಉಗ್ರಂ ಮಂಜು ನೀರು ಕುಡ್ದಿದಾರಲ್ಲ ಅಷ್ಟು ಹಾಲು ಕುಡ್ದಿಲ್ಲ ಆಯ್ತಾ ರಜತ್ ಅವರು. ಉಗ್ರಂ ಮಂಜು ಇಂಡಸ್ಟ್ರಿ ಆಯ್ತಾ ಯಾವುದೋ ಕಾಲದಲ್ಲಿ ಬಂದಿರೋರು ಅವ್ರು, ಇವತ್ತಿನವರಲ್ಲ. ಇಂಡಸ್ಟ್ರಿಲಿ ತುಂಬ ವರ್ಷಗಳ ಕಾಲ ರಾಗಿ ಬೀಸಿ ಈ ಸ್ಟೇಜಿಗೆ ಬಂದಿರೋದು ಉಗ್ರಂ ಮಂಜು. ಎಂತೆಂಥ ದೊಡ್ಡ ದೊಡ್ಡ ನಟರ ಹತ್ರ ವಿಲನ್ ಆಗಿ ಪಾರ್ಟ್ ಮಾಡಿ ಆಯಿತಾ, ಎಷ್ಟೋ ಮೂವಿಗಳಲ್ಲಿ ಆಯಿತಾ ವರ್ಕ್ ಮಾಡಿ ಈ ಹಂತಕ್ಕೆ ಬಂದಿರೋದು ಉಗ್ರಂ ಮಂಜು. ಇಂಡಸ್ಟ್ರಿನ ಟೆಲಿವಿಷನ್ನ ನೋಡಿರೋವಷ್ಟು ಉಗ್ರ ನಮ್ಮ ಉಗ್ರಂ ಮಂಜು ಇದಾರಲ್ಲ, ಆ ಉಗ್ರಲ್ಲಿ ಮಣ್ಣಿದೆ ನೋಡಿ, ಅಷ್ಟು ನೀನು ನೋಡಿರೋಕೆ ಸಾಧ್ಯ ಇಲ್ಲ ರಜತ್ ಅವರೇ. ಉಗ್ರಂ ಮಂಜು ಆಯಿತಾ, ಗಾಂಧಿನಗರದಲ್ಲಿ ಉಗ್ರಂ ಮಂಜು ಯಾರು ಅಂದರೆ ಗೊತ್ತು, ರಜತ್ ಯಾರು ಅಂದರೆ ಗೊತ್ತಿಲ್ಲ. ಉಗ್ರಂ ಮಂಜು ಯಾರು ಅಂತಂದರೆ ಗಾಂಧಿನಗರದಲ್ಲಿರುವಂತಹ ಅಷ್ಟು ಪ್ರೊಡ್ಯೂಸರಿಗೆ ಗೊತ್ತು ಉಗ್ರಂ ಮಂಜು ಯಾರು ಅನ್ನೋದು. ಉಗ್ರಂ ಮಂಜುನ ನೀನು ಗೇಲಿ ಮಾಡಿ ಬಾ ಒಂದೊಂದೊಂದು ನೋಡ್ಕೊಳ್ಳೋಣ ಅಂತೀಯಲ್ಲ, ಉಗ್ರಂ ಮಂಜು ಬಗ್ಗೆ ನಿಂಗೇನು ಗೊತ್ತು? ಹ್ಞೂ, ಉಗ್ರಂ ಮಂಜು ಗೌತಮಿಗೆ ಆನೆಸ್ಟ್ ಆಯ್ತಾ, ಆನೆಸ್ಟ್ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ರು. ಆನೆಸ್ಟ್ ಪ್ರೀತಿ, ಆ ಗೆಳೆತನ, ಆ ಫ್ರೆಂಡ್ಶಿಪ್ನ ಆನೆಸ್ಟ್ ಆಗಿದ್ರು ಗೌತಮಿಗೆ. ಯಾವತ್ತೂ ಕೂಡ ಗೌತಮಿನ ಬಿಟ್ಕೊಡ್ಲಿಲ್ಲ ಅವರು. ಹಂಗಂತ ಮಾತ್ರಕ್ಕೆ ಅವರು ಹುಲಿ, ಅವರು ಇಲಿ ಆಗಲ್ಲ ಯಾವತ್ತೂ. ಉಗ್ರಂ ಮಂಜು ಇಷ್ಟು ದಿನ ತಾಳ್ಮೇಲೆ ಇದ್ರು ಅಂದರೆ ಗೌತಮಿ ಅವರಿಗೆ ಬುದ್ಧಿ ಹೇಳೋರು, ಬೇಡ ಈ ಅಗ್ರೆಸಿವ್ ಬೇಡ, ಈ ಬಿಗ್ ಬಾಸ್ ಮನೆ ಅನ್ನೋದು ಆಯಿತಾ ಚಿಕ್ಕ ಮಕ್ಕಳು ನೋಡ್ತಾರೆ, ದೊಡ್ಡವ್ರು ನೋಡ್ತಾರೆ, ತುಂಬ ಅಂದರೆ ಏಳೆಂಟು ಕೋಟಿ ಜನ ನೋಡ್ತಾರೆ. ಅವರಿಗೆ ನಾವು ಈ ಥರ ಒಂದು ಪ್ರೊಜೆಕ್ಟ್ ಮಾಡ್ಕೊಂಡ್ರೆ, ರೌಡಿಸಮ್ ಥರ ಪ್ರೊಜೆಕ್ಟ್ ಮಾಡ್ಕೊಂಡ್ರೆ ನೋಡುವಂಥವ್ರಿಗೆ ಅಸಹ್ಯ ಹುಟ್ಟಿಸುತ್ತೆ ಅಂತೇಳಿ ಗೌತಮಿ ಉಗ್ರಂ ಮಂಜು ಅವರು ಹೇಳಿ ಹೇಳೋದಕ್ಕೆ ಗೌತಮಿ ಮಾತಿಗೆ ಆಯಿತಾ ಉಗ್ರಂ ಮಂಜು ಅವರು ಬೆಲೆ ಕೊಟ್ಟು ತುಂಬ ಸಾಧು ಥರ ಇದ್ದರು. ಅಷ್ಟು ಬಿಟ್ಟರೆ ಉಗ್ರಂ ಮಂಜು ಅವರು ಡೇ ಒನ್ನಿಂದ ಹೆಂಗಿದ್ರು, ಯಾವ ರೀತಿ ಗೇಮ್ ಆಡಿದ್ದಾರೆ ಅನ್ನೋದ ನಾವು ನೋಡಿದೀವಿ, ಕರ್ನಾಟಕ ಜನತೆನೂ ನೋಡಿದ್ದಾರೆ ಆಯ್ತಾ. ಉಗ್ರಂ ಮಂಜು ಹತ್ರ ನಿನ್ನ ಬಾಲ ಎಲ್ಲ ಬಿಚ್ಚಕ್ ಹೋಗ್ಬೇಡ ರಜತ್ ಅವರೇ. ರಜತ್ ಅವರೇ, ನೀನು ಏನಿದ್ರು ಆಯ್ತಾ ಹಳೇ ಮೂವಿ ವಿಲನ್ ಥರ ನಾನು ಯಾರು ಗೊತ್ತಾ, ನಾನು ಯಾರು ಗೊತ್ತಾ, ಕುಯ್ದು ಬಿಡ್ತೀನಿ, ಎತ್ತು ಬಿಡ್ತೀನಿ ಅಷ್ಟೇ. ಬಾಯಲ್ಲಿ ಹೇಳೋನು ಏನೂ ಮಾಡಲ್ಲ ಆಯ್ತಾ, ಬಾಯಲ್ಲಿ ಹೇಳೋನು ಏನು ಕಿತ್ ದಬಾಕಲ್ಲ. ನಾವು ತುಂಬ ಜನ ನೋಡ್ಬಿಟ್ಟಿದ್ದೀವಿ ರಜತ್ ಅವರೇ, ನಿಮ್ಮಂಥವ್ರು ಹತ್ತು ಸೀಸನಲ್ಲಿ ಬಂದೋಗಿದ್ದಾರೆ ಆಯ್ತಾ. ನಿಮಗಿಂತ ಹೆಚ್ಚ ಬಿಲ್ಡಪ್ ಕೊಡೋರು ಬಂದೋಗಿದ್ದಾರೆ, ನಿಮಗಿಂತ ಡಬ್ಬಲ್ ಬಿಲ್ಡಪ್ ಕೊಡೋರು ಬಂದೋಗಿದ್ದಾರೆ. ನಿಮ್ಮ ಪೌರುಷನ ನಿಮ್ಮ ಪಕ್ಕದಲ್ಲಿ ಕುತ್ಕೊಂತಾರಲ್ಲ ತ್ರಿವಿಕ್ರಮ್ ಅವರು, ನಿಮಗೆ ಬಕೆಟ್ ಹಿಡಿತಾರೆ ನೋಡಿ ತ್ರಿವಿಕ್ರಮ್ ಅವ್ರ ಹತ್ರ ಇಟ್ಕೊಳ್ಳಿ, ಭವ್ಯಗೌಡನ ಹತ್ರ ಇಟ್ಕೊಳ್ಳಿ. ಯಾಕೆಂದ್ರೆ ಭವ್ಯಗ್ರಮ್ ಭವ್ಯಗೌಡ ತ್ರಿವಿಕ್ರಮ್ ಅವರು ರಜತ್ ಅವರು ಫುಲ್ ಬಕೆಟ್ ಹಿಡಿತಾರೆ. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡನ್ಗೆ ಬಿಗ್ ಬಾಸ್ ಬಕೆಟ್ ಹಿಡಿತಾರೆ. ಕರೆಕ್ಟ್ ಆಗಿದೆ ಜೋಡಿ, ಸೂಪರ್ ಡೂಪರ್ ಆಯ್ತಾ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ನೀವು ನಂಬ್ತಿರೋ ಇಲ್ವಾ, ಬಿಗ್ ಬಾಸ್ ಟೀಮೇನೆ ಭವ್ಯಗೌಡ ಮತ್ತೆ ತ್ರಿವಿಕ್ರಮ್ ರಜತ್ಗೆ ಬಕೆಟ್ ಹಿಡಿತಿದೆ ಅನ್ನೋದು ಇದು ಸತ್ಯ. ಇದು ಬೇಕಾದ್ರೆ ಈ ವೀಕು ಫುಲ್ ಎಪಿಸೋಡ್ಗಳನ್ನ ನೋಡಿ. ಈ ಒಂದು ಆರು ದಿನದ ಎಪಿಸೋಡಲ್ಲಿ ರಜತ್ತು ತ್ರಿವಿಕ್ರಮು ಭವ್ಯಗೌಡ, ರಜತ್ತು ತ್ರಿವಿಕ್ರಮು ಭವ್ಯಗೌಡ ಅಷ್ಟೇ. ಇಲ್ಲಿ ಹನುಮಂತ ಮತ್ತೆ ಮೋಕ್ಷಿತ ಲೆಕ್ಕಕ್ಕಿಲ್ಲ. ಹನುಮಂತ ಮೋಕ್ಷಿತ ಫೈನಲ್ ಬಂದಿರೋದು ಬಿಗ್ ಬಾಸ್ ಟೀಮಿಗೆ ಇಷ್ಟ ಇಲ್ಲ. ಇದನ್ನ ಕರ್ನಾಟಕ ಜನತೆ ತಿಳ್ಕೋಬೇಕು. ಧನ್ರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿರುವಂತಹ ಬಿಗ್ ಬಾಸ್ ಟೀಮಿಗೆ ಈ ಲವ್ ಟ್ರ್ಯಾಕು, ಈ ಈ ಒಂದು ಏನ್ ಗೊತ್ತಾ ಡ್ರಾಮಾ ಡ್ರಾಮಾ ಎಪಿಸೋಡ್ಸ್ ಬೇಕಾಗಿರೋದು ಅವರಿಗೆ. ಅವರಿಗೆ ನಿಯತ್ತಾಗಿ ಆಡುವಂಥವ್ರ ಗೇಮು ಬೇಕಾಗಿಲ್ಲ, ಇಲ್ಲಿ ಆನೆಸ್ಟಾಗಿ ಆಡುವಂಥವ್ರ ಗೇಮು ಬೇಕಾಗಿಲ್ಲ. ಮೋಕ್ಷಿತನ್ಗೆ ಕಿಚ್ಚನ ಚಪ್ಪಾಳೆಯನ್ನು ಕೊಡ್ಬೋದಿತ್ತು, ಕೊಡ್ಲಿಲ್ಲ. ಯಾಕೆ ಅಂದ್ರೆ ಕಾರಣ ಇಷ್ಟೇ, ಯಾರು ಮೋಸ ಮಾಡ್ಕೊಂಡು ಗೇಮ್ ಆಡ್ತಾರೆ, ಯಾರು ಆಯ್ತಾ ಇಲ್ಲಿ ನಾನು ದೊಡ್ಡ ದಾನು ಆಯ್ತಾ, ನಾನು ದೊಡ್ಡ ತೋಪು ಅಂತ ತೋರಿಸ್ಕೊಂತಾರೆ, ಅಂಥವರಿಗೆ ಮಾತ್ರ ಆಯ್ತಾ ಹೊಗಳೋದು, ನಿಯತ್ತಾಗಿ ಆಡೋರಿಗೆ ಹೊಗಳಲ್ಲ ಆಯ್ತಾ. ಹನುಮಂತು ಮತ್ತೆ ಮೋಕ್ಷಿತ ಫಿನಾಲೆಗೆ ಹೋಗಿರೋದು ಅವರಿಗೆ ಒಂದು ಗೇಲಿ ಮಾಡಕ್ಕೆ ಒಂದು ವಸ್ತು, ಅವರಿಗೆ ಕಾಮಿಡಿ ಅದು ಆಯ್ತಾ. ಅವರಿಬ್ರು ಫೈನಲಿಗೆ ಹೋಗಿರೋದು ಒಂದು ಕಾಮಿಡಿ ವಿಷಯ.
ಆಯ್ತಾ? ನಿನ್ನ ಬೇರೆಯವರೆಲ್ಲ ಫೈನಲಿಗೆ ಹೋಗಿರೋದು ಸೂಪರ್ ಡೂಪರು. ಮೋಕ್ಷಿತಾ ಮತ್ತೆ ಹನುಮಂತು ಫೈನಲ್ ಫಿನಾಲೆಗೆ ಹೋಗಿರೋದು ಅದು ಕಾಮಿಡಿ. ಉಗ್ರಂ ಮಂಜುನ ವ್ಯಂಗ್ಯ ಮಾಡ್ತಾರಲ್ಲ ರಜತ್ ಅವರು, ಉಗ್ರಂ ಮಂಜು ಎಲ್ಲವನ್ನು ತಡ್ಕೊಂಡು ಸುಮ್ಮನಿದ್ರು ಇಷ್ಟು ದಿನ ಅಂದ್ರೆ ಅದು ಗೌತಮಿಗಾಗಿ. ಗೌತಮಿ ತುಂಬಾ ಬುದ್ಧಿ ಹೇಳೋರು, ಅಂದ್ರೆ ಹ್ಯಾಶ್ ಗೇಮ್ ಮಾಡಬೇಡಿ, ಇದು ಬಿಗ್ ಬಾಸ್ ಮನೆ, ಇದು ಇಲ್ಲಿ ರೌಡಿಸಮ್ ಥರ ಬಿಹೇವ್ ಮಾಡಬೇಡಿ ಅಂತ ತುಂಬಾ ಸರಿ ಕೂರಿಸ್ಕೊಂಡು ಬುದ್ಧಿ ಹೇಳಿರೋದನ್ನ ನಾನು ನೋಡಿದ್ದೀನಿ ಆಯ್ತಾ. ಗೌತಮಿಗೋಸ್ಕರವಾಗಿ ಉಗ್ರಂ ಮಂಜು ಅವ್ರು ಸೈಲೆಂಟ್ ಆಗಿದ್ದಿದ್ದು. ಉಗ್ರಂ ಮಂಜು ಒಂದು ವಾರ ಟೈಮ್ ಇರುತ್ತೆ, ಹಾಕೊಂಡು ಗುಮ್ತಾ ಇರು. ರಜತ್ಗಾಗ್ಲಿ ತ್ರಿವಿಕ್ರಮ್ಗಾಗ್ಲಿ ಯಾರನ್ನು ನಂಬೇಡ, ಹಾಕೊಂಡು ಗುಮ್ಮದೇ ಗುಮ್ಮು. ಯಾಕೆ ಅಂದರೆ ಉಗ್ರಂ ಮಂಜು ತುಂಬ ತುಂಬ ಒಳ್ಳೆ ಮನುಷ್ಯ ಒಂದು, ಆಮೇಲೆ ತುಂಬ ಹೆಣ್ಗರುಳು, ಅಂದರೆ ಅವ್ರಿಗೆ ಆನೆಸ್ಟ್ ಪ್ರೀತಿ ಇರುತ್ತೆ. ಅದಲ್ಲದೆ ಇನ್ನೊಂದೇನು ಗೊತ್ತಾ, ತುಂಬ ಒಳ್ಳೆ ಕಲಾವಿದ, ಒಳ್ಳೆ ಕಲಾವಿದ, ಒಳ್ಳೇದಾಗಲಿ, ಅವ್ರು ಇನ್ನೂ ಹೆಚ್ಚಿಗೆ ಫಿಲ್ಮ್ಸ್ ಮಾಡಲಿ, ಒಳ್ಳೆ ಮೂವಿಗಳಲ್ಲಿ ಕಾಣಿಸ್ಕೊಳ್ಳಿ. ಯಾಕೆಂದರೆ ಉಗ್ರಂ ಮಂಜು ಅಂಥವರೆಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು. ಯಾಕೆಂದರೆ ಅವರಂಥ ಕಲಾವಿದರು ಅಂದರೆ ಕಲೆಗೆ ಮಹತ್ವ ಕೊಡುವಂತಹ ಕಲಾವಿದರು ನಮ್ಮ ಚಿತ್ರರಂಗಕ್ಕೆ ಬೇಕು. ಓಕೆ, ನೀವು ಫೈನಲ್ ವೀಕಲ್ಲಿ ನಿಮಗೆಲ್ಲರಿಗೂ ಆಯಿತಾ ಒಂದು ಸ್ಯಾಡ್ ನ್ಯೂಸ್ ಹೇಳ್ತೀನಿ, ನೀವು ಅದನ್ನು ಬಿಗ್ ಅಪ್ಡೇಟ್ ಅಂತಾದರೂ ತಿಳ್ಕೊಳ್ಳಿ, ಏನಾದರೂ ತಿಳ್ಕೊಳ್ಳಿ. ಒಟ್ಟಾರೆಯಾಗಿ ಭವ್ಯ ಗೌಡ ಇಲ್ಲ ತ್ರಿವಿಕ್ರಮ್ ಅವ್ರನ್ನ ವಿನ್ ಮಾಡೋಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಬಿಗ್ ಬಾಸ್ ಹೆಡ್ ಆಗಿರ್ಬೋದು, ಅದೇ ರೀತಿ ಕಲರ್ಸ್ ಕನ್ನಡ ಆಗಿರ್ಬೋದು ಒಳಸಂಚನ್ನು ರೂಪಿಸ್ತಿದೆ. ಇದಕ್ಕೆ ಬಲಿಯೋಗಾರ ಬಲಿಯಾಗೋರು ಯಾರಪ್ಪ ಅಂತಂದ್ರೆ ಹನುಮಂತು ಮತ್ತು ಮೋಕ್ಷಿತ. ಇದು ಸತ್ಯ. ನೀವು ಎಷ್ಟೇ ಆಯ್ತಾ ನಾವು ಓಟುಗಳು ಹಾಕಿದ್ರು ಕೂಡ ಇಲ್ಲಿ ಒಂದು ಒಳಸಂಚು ರೂಪಿತವಾಗಿದೆ ಅನ್ನೋದು ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಹನುಮಂತು ಆಯ್ತಾ ವಿನ್ನರ್ ಮಾಡ್ತಾರ ಅನ್ಕೊಂಡ್ರೆ ಖಂಡಿತವಾಗೂ ಮಾಡುವಂತಹ ಯಾವುದೇ ಒಂದು ದಾರಿ ನನಗೇನೋ ಕಾಣ್ತಾ ಇಲ್ಲ. ಮೋಕ್ಷಿತನ್ ಮಾಡ್ತಾರ ಅಂತಂದ್ರೆ ಅದು ಕೂಡ ನನಗೆ ಕಾಣ್ತಾ ಇಲ್ಲ. ನಿಮ್ಮೆಲ್ಲರಿಗೂ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು, ಇವತ್ತು ನೈಟು ಎಪಿಸೋಡ್ ಆದಮೇಲೆ ಆಯ್ತಾ ವೋಟಿಂಗ್ ಲೈನ್ಸ್ ಓಪನ್ ಆಗ್ತವೆ, ನಿಮ್ಮ ಓಟುಗಳನ್ನ ನೀವು ಹಾಕಿ. ಖಂಡಿತವಾಗೂ ಇದ್ರ ಬಗ್ಗೆ ನಾನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಮೋಕ್ಷಿತ ಮತ್ತು ಹನುಮಂತು ಅವರನ್ನ ಆದಷ್ಟು ಆಯ್ತಾ ಅಟ್ಲೀಸ್ಟ್ ಅವರು ವಿನ್ನರು ರನ್ನರ್ ಆಗಬೇಕು ಅನ್ನೋದು ನನ್ನ ಆಸೆ. ಯಾಕೆ ಅಂತಂದರೆ ನಾನು ಧನರಾಜ್ ಅವರು ವಿನ್ ಆಗ್ತಾರೆ ಅಂದ್ಕೊಂಡಿದ್ದೆ, ಒಟ್ಟಾರೆಯಾಗಿ ಧನರಾಜ್ ಅವರು ಎಲಿಮಿನೇಟ್ ಆದ್ರು, ಅದು ತುಂಬ ಬೇಜಾರಿದೆ. ಯಾಕೆ ಅಂತಂದರೆ ಇಲ್ಲಿ ಏನು ಗೊತ್ತಾ, ಗೂಂಡಾಗಿರಿ ಮಾಡೋರಿಗೆ ಆಯಿತಾ ಫೈನಲಿ ಕಳ್ಸೋಕ್ಕೋಸ್ಕರವಾಗಿ ಆಯಿತಾ ನಿಯತ್ತಾಗಿ ಆಡುವಂತಹ ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿದೆ ಬಿಗ್ ಬಾಸ್ ಟೀಮು. ಈ ಧನರಾಜ್ ಅವ್ರನ್ನ ಎಲಿಮಿನೇಟ್ ಮಾಡಿರೋದು ನಿಜವಾಗ್ಲೂ ಕೂಡ ನಮ್ಮ ಸುದೀಪ್ ಸರ್ ಅವರಿಗೇನೆ ಒಪ್ಪಿಗೆ ಇಲ್ಲ ಆಯಿತಾ. ಅವ್ರು ಅದಕ್ಕೆ ಅದೇ ಕಾರಣಕ್ಕೆ ಬಿಗ್ ಬಾಸಿಂದ ಅವ್ರು ಯಾಕೆ ಈ ವರ್ಷ ದೂರ ಉಳಿಯೋಕ್ಕೆ ನೋಡಿದ್ರು, ಬೇಡ ನಾನು ಹೋಸ್ಟ್ ಮಾಡಲ್ಲ ಬೇರೆಯವ್ರು ನೋಡ್ಕೊಳ್ಳಿ ಅಂತ ಯಾಕೆ ಸುದೀಪ್ ಸರ್ ಅವ್ರು ಹೇಳಿದ್ರು ಅಂದರೆ ಇದೇ ಕಾರಣಕ್ಕೆ. ಈ ಸರಿ ಇರುವಂತಹ ಏನು ಬಿಗ್ ಬಾಸ್ ಟೀಮ್ ಇದೆ, ಬಿಗ್ ಬಾಸ್ ಎಡ್ಡಿದ್ದಾರೆ, ಬಿಗ್ ಬಾಸ್ನ ಎಡಿಟರ್ಸ್ ಟೀಮ್ ಇದೆ, ಎಲ್ಲವೂ ಕೂಡ ಆಯಿತಾ ನಮ್ಮ ಕನ್ನಡಿಗರು ಯಾರೂ ಕೂಡ ಇಲ್ಲ, ಎಲ್ಲರೂ ಕೂಡ ಬೇರೆಯ ಲ್ಯಾಂಗ್ವೇಜಿಂದ ಬಂದಿರೋರು, ಬೇರೆಯವರು. ಅವರಿಗೂ ಕೂಡ ನಮ್ಮ ಸುದೀಪ್ ಸರ್ಗೂ ಯಾವುದೇ ಟಚ್ ಇಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು ಅನ್ನೋದಕ್ಕೋಸ್ಕರವಾಗಿ ನಮ್ಮ ಸುದೀಪ್ ಸರ್ ಅವರು ಈ ಸೀಸನ್ನ ನಾನು ಮಾಡಲ್ಲ, ಹೋಸ್ಟ್ ಮಾಡಲ್ಲ ಅಂತ ಹೇಳಿದ್ದು ಅದೇ ಅದೇ ಕಾರಣಕ್ಕೋಸ್ಕರವಾಗಿ. ಒಟ್ಟಾರೆಯಾಗಿ ಹೋಪ್ಸು ಇಟ್ಕೋಬೋದಷ್ಟೇ. ಇಲ್ಲಿ ಎಲ್ಲವೂ ಕೂಡ ಒಂದು ಷಡ್ಯಂತ್ರ. ಅಂದರೆ ಭವ್ಯ ಗೌಡನ್ನ ಇಲ್ಲ ತ್ರಿವಿಕ್ರಮರ್ನ ವಿನ್ ಮಾಡುವಂತಹ ಒಂದು ಮೋಸದ ಜಾಲ ನಡೀತಾ ಇದೆ. ಅದಕ್ಕೆ ಬಲಿಯಾಗೋರು ನಿಜವಾಗ್ಲೂ ಕೂಡ ಹನುಮಂತು, ಅದೇ ರೀತಿ ಮೋಕ್ಷಿತ. ಇಲ್ಲಿ ರಜತ್ ಅವ್ರನ್ನ ಇಟ್ಕೊಂಡಿರೋದು ಬರೀ ಈ ಕಾಂಟ್ರವರ್ಸಿಗೆ, ಅಂದರೆ ಈ ಥರ ರೌಡಿಸಮ್ ಮಾಡೋಕ್ಕೋಸ್ಕರವಾಗಿ ಅವರು ಫೈನಲಿಸ್ಟ್ ಆಗಿ ಇಟ್ಕೊಂಡಿದ್ದಾರೆ ಬಿಟ್ಟರೆ, ಕಂಟೆಂಟಿಗೋಸ್ಕರ ಇಟ್ಕೊಂಡಿರೋದು ಬಿಟ್ಟರೆ ರಜತ್ ಅವ್ರನ್ನ ಯಾವುದೇ ಕಾರಣಕ್ಕೂ ವಿನ್ ಮಾಡಲ್ಲ. ಅದೇ ರೀತಿ ಉಗ್ರ ಮಂಜು ಅವ್ರನ್ನ ವಿನ್ ಮಾಡ್ತಾರೆ ಅಂದರೆ ಖಂಡಿತವಾಗೂ ಮಾಡಲ್ಲ. ರಜತ್ ಉಗ್ರ ಮಂಜುನ ಇಟ್ಕೊಂಡಿರೋದೇ ಇದಕ್ಕೋಸ್ಕರವಾಗಿ. ನಿಜವಾಗ್ಲೂ ಇಲ್ಲಿ ಯಾರಿಗೆ ಮೋಸ ಆಗುತ್ತೆ ಅಂತಂದರೆ ಉಳಿದ ಕಂಟೆಸ್ಟೆಂಟಿಗೆ ಎಲ್ಲರಿಗೂ ಮೋಸ ಆಗುತ್ತೆ. ಯಾಕೆ ಅಂತಂದರೆ ಹನುಮಂತು ಆಗಲಿ ಮೋಕ್ಷಿತ ಆಗಲಿ ನಿಯತ್ತಾಗಿ ಗೇಮ್ ಆಡ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಖಂಡಿತವಾಗೂ ಮೋಸ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಯಾಕೆ ತುಂಬ ಹೈಲೈಟ್ ಮಾಡ್ತಿದ್ದಾರೆ ಅಂತ ಅಂದರೆ ಇದು ಇಷ್ಟೇ ಕಾರಣ, ಅವರಿಬ್ಬರ ಒಂದು ಲವ್ ಕಂಟೆಂಟನ್ನು ಆಯಿತಾ ಇವರು ಕಂಟೆಂಟ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಟೀಮ್ ಅವರು. ಆ ಕಂಟೆಂಟನ್ನು ನಮ್ಮ ಕರ್ನಾಟಕ ಜನತೆ ತೋರಿಸ್ತಾ ಇದ್ದಾರೆ. ಇದು ಬಿಗ್ ಬಾಸ್ ಮನೆ ಅನ್ನೋದಕ್ಕಿಂತನೂ ಒಂದು ಲವ್ ಸ್ಪಾಟ್ ಆಗಿದೆ ಅನ್ನೋದನ್ನ ನಾನು ನಿಮಗೆ ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ಇಲ್ಲಿ ಎಲ್ಲವೂ ಕೂಡ ಪ್ರಿಪ್ಲ್ಯಾಂಡ್ ಅನ್ನೋದು ಗೊತ್ತಾಗ್ತಾ ಇದೆ. ನಾನು ನಿಜವಾಗ್ಲೂ ಕೂಡ ಹನುಮಂತು ಮತ್ತು ಮೋಕ್ಷಿತ ಇಬ್ಬರು ವಿನ್ ಆಗಲಿ ಅನ್ನೋದು ನನ್ನ ಆಸೆ. ಇಬ್ಬರಲ್ಲಿ ಯಾರು ವಿನ್ ಆದ್ರೂ ನನಗೆ ಖುಷಿನೇ. ಇವರಿಬ್ಬರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಯಾಕೆ ಅಂತಂದರೆ ವೋಟ್ಸು ತುಂಬ ಇಂಪಾರ್ಟೆಂಟು. ನೀವು ಎಷ್ಟು ವೋಟ್ ಹಾಕ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತೀರಾ, ಅದು ಬಿಗ್ ಬಾಸ್ ಟೀಮು ಮತ್ತು ಕಲರ್ಸ್ ಕನ್ನಡ ವಾಹಿನಿ ತನಕ ತಲುಪಬೇಕು. ನಿಮ್ಮ ಸಪೋರ್ಟು ಜಸ್ಟಿಸ್ ಅಂತಲೇ ಹಾಕಿ ಅಂತ ಹೇಳ್ತೀನಿ. ಜಸ್ಟಿಸ್ ಅಂದರೆ ಯಾರು ಡಿಸರ್ವ್ ಇದ್ದಾರೋ ಅವ್ರು ವಿನ್ ಆಗಲಿ, ಆಯಿತಾ? ನಾನು ಡಿಸರ್ವ್ ಇದ್ದಾರ ವಿನ್ ಆಗಲಿ, ಆದರೆ ಇಲ್ಲಿ ವೋಟಿನ ಪ್ರಕಾರವಾಗಿ ವಿನ್ ಆಗಲಿ ಅನ್ನೋದೇ ನನ್ನ ಒಂದು ಬೈಕ್. ಯಾಕೆಂದರೆ ಯಾರಿಗೆ ಜಾಸ್ತಿ ವೋಟ್ ಬಂದಿದೆ ಅವ್ರು ವಿನ್ ಆಗಲಿ. ಆದರೆ ಇಲ್ಲಿ ಮೋಸದ ಆಟ ಆಡಿ ಇಲ್ಲ ಫೇವರಿಸಮ್ ಮಾಡಿ ಯಾರಾದರೂ ವಿನ್ ಆದರೆ ಬಿಗ್ ಬಾಸ್ ಮೇಲೆ ಇರುವಂತಹ ನಂಬಿಕೆ ಹೋಗುತ್ತೆ ಅಂತ ಹೇಳ್ತೀನಿ. ನನ್ನ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.